ಏ ಅಜ್ಜಿ, ನಿನಗೇನು ತಲ್ಗೆಲ್ ಕೆಟ್ಟೈತಿ? ಯಾಕೆ ಬ್ಯಾಗ್ನಾಗ ಬಟ್ಟೆ ಎಲ್ಲ ತುಂಬಿ ಹೊರಕ್ಕೆ ಎಸಿತಾ ಇದೀಯಾ? ತಾನ್ ನಡಿಯ ಹಸಿಕೆ, ತಾನ್ ನಡಿಬೇಕು. ಹ್ಞೂ, ನೀನನ್ನ ಕರ್ಕೊಂಡು ನಮ್ಮ ಮನೆಯ ಕಾಲಿಕ್ಕೆ ಬಿಟ್ರೆ ಕಾಲು ಮೂರೆ ಒಯ್ದು ಬಿಡ್ತೀನಿ ಇಲ್ಲ ಹುಡಿ. ಹ್ಞೂ, ಹೋಗಿ ಹಸಿಕೆ ಎಲ್ಲಾನ ಇರು, ನಮ್ಮ ಮನೆಗೆ ಬಿಡ್ಕಮಲ್ಲ, ನಾನು ಬೀಗ ಹಾಕ್ತೀನಿ, ನಾನು ಬೀಗ ಹಾಕೊಂಡು ನಾನು ಕೂಲಿ ಹೋಗ್ತೀನಿ. ಈ ಗೊಸ್ಲಿ ನೀನು ಇಲ್ಲೋಡಿಲಿ, ಹ್ಞೂ ಸಾಯ್ತಾ ಇದೀಯ ಅಂದ್ರೂ ನಿನ್ಗೊಂದು ದಿವ್ಸ ನೀರು ಒಯ್ಯಲ್ಲ ನಾನು. ಹ್ಞೂ ಅಲ್ಲ, ವಯಸ್ಸೋಗೈತಿ, ಹೆಂಗ ಮಾಡಿಕ್ತಾರಲ್ಲ ತಿಂದು ಕುಕ್ರುಸ್ಕಮನ ಅಂಬೋದು ಒಂದು ಸ್ವಲ್ಪನೂ ಬೇಡವೆ ನಿನಗೆ? ಹಾಂ, ಹಿಂಗೆ ಆಡ್ತಾ ಇದೀಯ ನೀನು? ನಾವಿರೋದಕ್ಕೆ ನೀನು ಈಸ್ತೀನಿ ಇದೆಯಾ, ನಾವಿಲ್ಲ ಅಂದಿದ್ರೆ ನೀನು ಇಡತಿ ನೆಗತ್ಕೊಂತಿದ್ದೆ. ಹ್ಞೂ, ನಾವಿರೋದಕ್ಕೆ ಇದೆಯಾ ಕಣೆ ನೀನು, ನಾವಿರೋದ್ ನಾವು ನೋಡ್ಕೊಂಬತ್ಕೆ ಹಿಂಗಿದೀಯಾ?
ಇವ್ರು ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅಜ್ಜಿ? ವಯಸ್ಸೋದ್ಮೇಲೆ ಇಲ್ಲಿ ನೋಡಿ, ಊಟ ಮಾಡಿ ಸುಮ್ಮನೆ ಕುತ್ಕೊಳ್ಳೋದು ನೋಡಬೇಕು ನೀವು ಸುಮ್ಮನೆ. ಯಾಕೆ ನೀವು ಜಗಳ ಮಾಡ್ಕೊಳಕ್ಕೆ ಹೋಗ್ತೀರಾ? ಅಯ್ಯೋ, ವಯಸ್ಸೋದ್ಮೇಲೆ ಬುದ್ಧಿ ಬರಲ್ವಾ ನಿಮಗೆ? ವಯಸ್ಸು ಹೋಗ್ತಾ ವಯಸ್ಸು ಹೋಗ್ತಾ ಮಕ್ಳ ಬುದ್ಧಿ ಅನಿಸುತ್ತೆ ನಿಮಗೆ. ವಯಸ್ಸು ಹೋಗ್ತಾ ಮಕ್ಕಳು ಮಕ್ಳ ಥರ ಆಡ್ತೀರಾ. ಹಾಂ, ವಯಸ್ಸೋದವ್ರೆ ಹಂಗೆ ಅನಿಸುತ್ತೆ ನೀವು. ಹಾಂ, ಒಂಥರ ಮೂರು ವರ್ಷದ ಬುದ್ಧಿ ಬರುತ್ತೆ ಅನಿಸುತ್ತೆ ನೂರು ವರ್ಷದ ಬುದ್ಧಿಗೆ. ಹಾಂ, ಅಯ್ಯೋ, ವಯಸ್ಸು ಹೋಗ್ತಾ ವಯಸ್ಸು ಹೋಗ್ತಾ ಮಕ್ಳ ಥರ ಆಡ್ತಾ ಇದ್ದೀರಲ್ಲ ನೀವು. ಸ್ವಲ್ಪನಾದ್ರೂ ನಿಮಗೆ ತಲೆಯಾಗ ಬುದ್ಧಿ ಇಲ್ಲ ಅನಿಸುತ್ತೆ. ಅಯ್ಯೋ ದೇವರೇ.
ಹಪ್ಪಳ ಕೊಡ್ದು ಬಿಡ್ತೀನಿ ಇಲ್ಲ ಹುಡಿ ನನ್ನ ಮಗನೇ. ಹ್ಞೂ, ಆಚೆಗೆ ಸುಮ್ಮನೆ ಕರ್ಕೊಂಡು ಹೋದ್ರೆ ಸರಿ, ಮೋಸ್ಕಾರ ಇಲ್ಲಿ ಮೋಸ ಮಾಡಕ್ಕೆ ಬಂದವನಿ. ಹ್ಞೂ, ತಿನ್ಕೊಂಡು ಇಲ್ಲಿ ಎಮ್ ತಿನ್ನಂಗೆ ತಿಂತಾನೆ ಇಲ್ಲಿ ಬರೀ ತಿನ್ಕೊಂಡು ಮೋಸ ಮಾಡಕ್ಕೆ ಬಂದವನಿ. ಹ್ಞೂ, ಕಪಾಲಡ್ ತಿನ್ನಂಗೆ ತಿಂಬಕ್ಕೆ ಬಂದವ್ ನಮ್ಮ ಮನೆ ಹಾಕಿ. ಹ್ಞೂ, ಹಂಗೈತೆ ಹಿಂಗೈತೆ ಅಂತ ಹೇಳಿ ಸುಳ್ಳು ಬೊಗಳಿಕೊಂಡಿಲ್ಲಿ ಇಂತನ್ನ ಇವಳು ನಂಬಿ ಅವಳೆ. ಹ್ಞೂ, ಆನೇನಿ ಯೋಟೊಂದೆಲ್ಲ ದುಡ್ಡೆಲ್ಲ ಮೋಸ ಮಾಡ್ಕೊಂಡೆಲ್ಲ ಅಧ್ವಾನ ಮಾಡಿರೋದು ಗೊತ್ತಿಲ್ಲ. ಅವ್ರ ಅಜ್ಜಿ ಕಡಮ್ಮ, ಅವ್ರ ಅಜ್ಜಿ ಹೊರಗೆ ಕಳಿಸ್ತಾ ಇದ್ದಾಳೆ. ಬ್ಯಾಗ್ನಾಗ ಬಟ್ಟೆ ತುಂಬಿ ಎತ್ತವಳೆ ಹೊಸನು ಮನೆಯಿಂದ ಹೊರಕ್ಕೆ ಹಾಕ್ಯಾಳ ಅಜ್ಜಿ. ಏಮ್ಮ ಸುಮ್ಮನೆ ಇರ್ತೀಯನಮ್ಮ ನೀನು? ಆಡ್ಕೆ ಮರ ಎದುರಿಗೆಲ್ಲ ಇವತ್ತು ಎಷ್ಟು ಸದಾ ಆಗ್ತೀವಿ, ನೀನೊಬ್ಳು ಆಗ್ದಿಲ್ದವ್ರ ಎದುರಿಗೆ ಇವತ್ತು ನಮ್ಮನ್ನು ಎಷ್ಟು ನಿಷ್ಠುರ ಮಾಡ್ತಾ ಇದೀಯ. ಸುಮ್ಮನೆ ಇದ್ಬಿಡು, ಅವಳು ಏನು ಮಾಡಿದ್ಲು? ಯಾಕಣೆ ಯಾವಳೆ ಏನು ಹೇಳಿದ್ರು ಕೇಳಲ್ಲ, ನಿನ್ನ ಮನೆಯಾಗ ಇಡ್ಕೊಡ್ದು ಅಷ್ಟೇನೆ, ಹೋಗಿ ಎಲ್ಲಾನೇ ಇರೇ ತಯಾರ. ಹ್ಞೂ, ಬೇಕಾದ್ರೆ ಈಗ ನೀನು ಬೇಕಾದ್ರೆ ಇರು, ಹೋಗು, ಅವಳು ಮಾತ್ರ ಇರ್ಕೊಡ್ದು. ಹ್ಞೂ, ನೀನು ಮಾತ್ರ ಹಿಂಗೆ ಬೇಕಾದ್ರೆ ಬತ್ತಾ ಹೋಗ್ತಾ ಇರು, ಈ ಮನೆಯ ಮಗಳು ಬರ್ಬೇಡ ಅಂತ ಹೇಳಲ್ಲ ನಾನು, ಬತ್ತಾ ಹೋಗ್ತಾ ಇರು. ಆದ್ರೇನೆ ನಾನು ಮಾತ್ರನ ಇವಳನ್ನ ಇಲ್ಲಿ ಬಿಡಿಸ್ಕೊಂಬಲ್ಲ. ಹ್ಞೂ, ನಮ್ಮ ಮನೆ ಒಳಗೆ ಕಾಲಿಕ್ಸಲ್ಲ. ಹ್ಞೂ, ನಮ್ಮ ಮನೆಗೆ ಏನು ಬಿಟ್ಟಿ ಐತಿ, ಬಂದು ಬಂದಾರೆಲ್ಲ ಹೋಗಿ ಬಂದು ಹೋಗಕ್ಕಿಲ್ಲಿ. ಓ, ನಾನು ನೋಡತಕ್ಕ ನೋಡಿರ್ತೀನಿ ಅಷ್ಟೇನು. ಹೋಗಿ ಎಲ್ಲ ಮಾಡ್ಕೊಂಡು ತಿಂಬ್ಲೇಳು. ನಾವು ಕೂಲಿ ಮಾಡಿರೋದೆಲ್ಲ ಇಸ್ಕೊಂಡೆಲ್ಲ ಹಾಳು ಮಾಡಿ ಬೆಂಕಿ ಇಕ್ತಾಳೆ, ಕಂಡರ್ ಬೈಯಕ್ಕೆ ಇಕ್ತಾಳೆ. ತಿನ್ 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 ಕೋಳಿ ಕೊಯ್ದಿಕ್ಕದು, ಮಟನ್ ತಂದಿಕ್ಕದು, ಮೀನು ತಂದಿಕ್ಕದು, ನಾವು ಕೂಲಿ ಮಾಡ್ಕೊಂಬರೋದು. ಇಂಥ ನನ್ನ ಮಕ್ಕಳಿಗೆಲ್ಲ ಬೇಸ್ ಬೇಸ್ ಎಳಿಯೋದು. ಇವನು ದೇವ್ ತಿಂದಂಗೆ ತಿನ್ಕೊಂಡು ಇಲ್ಲಿ ಪ್ಯಾಯು ಪ್ಯಾಯು ಅಂತ ಮಾತಾಡ್ತಾನೆ, ಪ್ಯಾಯು ಅಂತ. ಹ್ಞೂ, ಹೋಗ ಹೋಲ್ಕ ಇಲ್ಲಿ ತಿಂಬಕ್ಕಾಗಿ ಬಂದಿರೋ ನನ್ನ ಮಗ ನೀನು. ಅಯ್ಯೋ ಯಮ್ಮ, ನಿನಗೆ ಅರ್ಥವಾಗಲ್ಲ, ಒಳ್ಳೆ ಮೆಂಟ್ಲು ಥರ ಆಡ್ಬೇಡ, ನಾನು ಹೇಳೋದು ಕೇಳಿಸ್ಕೋ. ಅಯ್ಯೋ, ನಿನಗೆ ಯಾಕೆ ಬುದ್ಧಿ ಇಲ್ವಾ ನಿನಗೆ? ಅಯ್ಯೋ ದೇವ್ರೆ, ನಿನಗೆ ಬುದ್ಧಿ ಇಲ್ದವಳ ಥರ ಆಡ್ತಾ ಇದೆಯಾ. ನಿನಗೆ ದೇವ್ರಾಣೆಗೂ ಬುದ್ಧಿ ಇಲ್ಲಮ್ಮ, ಬುದ್ಧಿ ಇಲ್ಲ ನಿನಗೆ. ಬುದ್ಧಿ ಇರೋಳಾಗಿದ್ರೆ ನಿನಗೆ ಮಾಡ್ತಾ ಇರಲಿಲ್ಲ, ನಿನಗೆ ಬುದ್ಧಿ ಇಲ್ಲ ಅನ್ಸುತ್ತೆ. ಅಯ್ಯೋ, ನಿನಗೆ ಬುದ್ಧಿ ಇಲ್ಲ ಬಿಡು, ಬುದ್ಧಿ ಇಲ್ಲ ನಿನಗೆ, ದೇವ್ರಾಣೆಗೂ ಬುದ್ಧಿ ಇಲ್ಲ ನಿನಗೆ.
ಅಯ್ಯೋ, ವಯಸ್ಸಾದವ್ರ ಹತ್ರ ಏನಂತ ನಾನು ಮಾತಾಡ್ತಿಲ್ಲ ಅಂತಂದರೆ ನೀವೇನು ಹಿಂಗೆ ಆಡ್ತಾ ಇದ್ದೀರಲ್ಲ. ಅಯ್ಯೋ ದೇವ್ರೆ, ಬಿಡಿ ಪರು, ಬಾ ಪರು ಹೋಗೋಣ. ಆಂಟಿ ಬನ್ನಿ ಆಂಟಿ, ನೀವು ಎಲ್ಲಾದರೂ ಬಾಡಿಗೆ ಮನೇಲಿ ಇರೋಕ್ಕಾಗುತ್ತೆ ಬನ್ನಿ. ವಯಸ್ಸು ಹೋಗಿದೆ, ನಾಳೆ ಹೊತ್ನಾಗ ಏನಾದರೂ ಹುಷಾರಿಲ್ದಂಗೆ ಆದರೆ ಗೊತ್ತಾಗುತ್ತೆ ನಿಮಗೆ. ನೋಡ್ಕೊಂಡೆ ಇಲ್ದವರು ಇರಲು ಇಲ್ದವರಾದರೆ ಗೊತ್ತಾಗುತ್ತೆ. ಈಗ ನೋಡ್ಕೊಂಡ್ರಲ್ಲ ಇಷ್ಟು ದಿವಸ, ಅದಕ್ಕೆ ಇವ್ರ ಮೇಲೆ ಇಷ್ಟೊಂದು ರೇಗಾಡ್ತಾ ಇದ್ದೀರಾ ನೀವು.
ಏ ಹೋಗೋ ದೇವನಂತಾನಿ, ಹ್ಞೂ ಹೋಗೋ. ಹ್ಞೂ ನಾನು ನಿನ್ನ ಕಾಕ ಕರಿಯ ತಿಂದಿಲ್ಲ ಕಾಣು. ಹ್ಞೂ ಮಟನ್ನು ಅದು ಇದು ತರಿಸ್ಕೊಂಡು ಮೀನು ಮಟನ್ನು ಅಂತ ಹೇಳಿ ತಿಂದಿಲ್ಲ ನಿನ್ನಂಗೆ. ಹ್ಞೂ ಭೂತಪ್ ತಿನ್ನಂಗೆ ತಿಂದಿಲ್ಲ ಕಾಣು, ನೀನು ಹೆಂಗೆ ತಿಂದಿದ್ಯೋ? ಹ್ಞೂ ಮನೆ ಮರ್ಯಾದೆ ಇಲ್ದಾನೆ ಯೋಟ್ ಹಂಗೇನೆ ಹೊಟ್ಟೆಗೆ ಹಂಗೆ ದೇವ್ ಗೀವ್ ಸೇರ್ಕೊಂಡವಮ್ಮಂಗೆ ತಿಂದವನು. ಹ್ಞೂ ಹೊಟ್ಟೆಗೆ ದೆವ್ವ ಇದವಮ್ಮಂಗೆ ತಿಂದ, ಐದಾರು ಮುದ್ದೆ ಉಂಬ್ತಾನೆ. ಹ್ಞೂ ಒಟ್ಟು ಮಟನ್ ತಿಂತಾನೆ. ಅಯ್ಯೋ ದೇವ್ರ, ಹಿಂಗೊಂಬರ್ನ ನಾನು ಎಲ್ಲೂ ನೋಡಲಿಲ್ಲ. ಹ್ಞೂ ಹೆಂಗೆ ಉಂಬ್ತಾನೆ ಹಿಂಗೇನು ಬಿಡು, ಊಟ ಮಾಡೋದ್ರಿಂದ ಏನಾಗಲ್ಲ. ಹಾಂ ಊಟ ಮಾಡ್ಕೊಂಡು ಮಹಿ ಚೆನ್ನಾಗಿದ್ದಾನೆ ಸ್ಟ್ರೆಂತಿಯಾಗಿ. ಹ್ಞೂ ನಿನಗೆ ಅದೇನು ಗೊತ್ತು, ಊಟ ಮಾಡ್ಕೊಂಡು ಚೆನ್ನಾಗಿದ್ರೆ ಮತ್ತೆ. ಅಯ್ಯೋ ನಿನ್ನಂಗೆ ಇಟಿ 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 ಕೋಳಿ ತಿನ್ನಂಗೆ ತಿಂತಾರೆ ಅಂತ ಅನ್ಕೊಂಡಿದ್ಯಾ? ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನಿರು. ಹ್ಞೂ ಹೋಗ್ತೀವಿ, ನೀ ವಯಸ್ಸೋದ್ಮೇಲೆ ಗೊತ್ತಾಗುತ್ತೆ. ಥೂ, ನಿನ್ನ ವಯಸ್ಸೋದಾಳ ನಿನ್ನ ಬುದ್ಧಿನೇ ಅಷ್ಟು, ಏನೆಂದ್ರೂ ನಿನ್ನ ಬುದ್ಧಿ ಸರಿ ಇಲ್ಲ. ಅಲ್ಲ ನೋಡು, ನಮ್ಮನ್ನೇ ಇಷ್ಟು ದಿನ ನೋಡಿಕೊಂಡು ನಮ್ಮನ್ನೇ ಮನೆಯಿಂದ ಹಸಿ ಕಳಿಸ್ತಾ ಇದೆಯಲ್ಲ, ನೀನು ಎಂಥವಳು ಇರಬೇಕು. ಹ್ಞೂ ಅಲ್ಲ ಸೊಸೆ ಬಂದ್ಲು ಮಾತಾಡ್ಸೋಕ್ಕೆ ಅಂತ ಹೇಳಿ ಇವಾಗ ನಮ್ಮನ್ನೇ ಆಚೆ ಕಳಿಸ್ತಾ ಇದೆಯಲ್ಲ ನೀನು. ಅವಳು ಬಂದಿಟ್ಕೆನೆ ಹೆಂಗೇನೆ ನನ್ನ ಸೊಸೆ ಅಂತ ಹೇಳಿ ಇಷ್ಟಾಗಲ ಆಗ್ಬಿಟ್ಟೈತಿ. ಹ್ಞೂ ಅವಳು ಒಂದು ಇಸ್ಕೊಂಡು ಬರಲಿಲ್ಲ ಏನಿಲ್ಲ, ಅಲ್ಲೇ ಬೆಂಗಳೂರಾಗೇನೆ ಸೇರ್ಕೊಂಡವಳೆ. ಅವಳ ಮೇಲೆ ಏನು ಹಂಗೇನೆ ಇವಳಿಗೆ ಪ್ರೀತಿ ಉಕ್ಕಿ ಹರಿತೈತಿ ಈಗ ಬಸ್ಲಿ. ಹ್ಞೂ ಮತ್ತೆ ನಡಿಯಮ್ಮ. ಅಲ್ಲ ನಮ್ಮಮ್ಮ ಇದು ಯಾಕೆ ಹಂಗಾಡುತ್ತೆ? ಹ್ಞೂ ಬಟ್ಟೆ ತೆಗೆದು ಆಗ್ದಿಲ್ದಾರೆ ಇದೆ, ಇವತ್ತು ಎಷ್ಟು ಸಾದ್ರ ಆಗ್ತೀವಿ ನಾವು, ಯಾಕೆ ಹಿಂಗೆ ಮಾಡುತ್ತೆ ಇದು? ಯಾಕತ್ತೆ ಏನೋ ಇಲ್ಲಿ ನಡೀತಾ ಐತೆ, ಏನಿದು? ಪಾರನ್ನ ಅರಜ್ಜಿ ಹೊರಕ್ಕೆ ಹಾಕ್ಯಾಳ ಬಟ್ಟೆ ಎಲ್ಲ ತುಂಬ ನಡಿಯ ಹಸಿಕೆ ಯೋಸ್ತೀನಂತ ಬತ್ತಿ ಇವ್ನು ಯಾವನ್ನ ಕರ್ಕೊಂಡು ಅವನು ಏನಂಗೆ ಸಖತ್ತಾಗಿ ಉಣ್ತಾನಂತೆ. ಹ್ಞೂ ಅದು ಇದು ಚಿಕನ್ ಮಟನ್ನು ಸರಿಯಾ ಬಡ್ತಾ ಬಡಿತಾನಂತೆ. ಅದಕ್ಕೆ ದೇವ್ ತಿಂದಂಗೆ ತಿಂತಾನೆ ಇಂತನ್ನು ಕರ್ಕೊಂಡು ಇಂಥವ್ರಿಗೆಲ್ಲ ಬೇಸಿಕ್ಕೊಂಡು ಬುದ್ಧಿ ಇಲ್ದವು ಹೋಗಿ ಬೇರೆ ಮಾಡ್ಕೊಂಡು ಉಂಡ್ರಿ, ನಾವು ಕೂಲಿ ಮಾಡಿ ಕೊಡ್ತೀವಿ ಬಿಡು ಮಾಡ್ತಾರೆ ಅಂತ ಬರೀ ಇಂಥವ್ರ ಬಾಯಕ್ಕೆ ಇಕ್ತಾರೆ, ನಾವು ಕೂಲಿ ಮಾಡಿರೋದೆಲ್ಲ ಇಸ್ಕೊಂತಾರೆ ಅಂತ ಅಜ್ಜಿ. ಪಾಪ ಇಷ್ಟು ದಿನ ಕೂಲಿ ಮಾಡಿ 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 ಕೊಟ್ಟವಳ ಅಜ್ಜಿ, ಅವಳಿಗೆ ಯಾಕೆ ಬುದ್ಧಿಲ್ಲ ಕೆಂಚಜ್ಜಿಗೆ ಅನ್ಕೊಂತಿದ್ ನಾನು. ಹ್ಞೂ ಪಾಪ ಇನ್ನೇನು ಮಾಡ್ತೀಯ ಕೊಡೋಳು. ಯೋಸ್ತಿನ ಆತು ಯೋಸ್ತಿ ಅಂತ ನೋಡ್ಕೊಂತಾರೆ ಹೇಳು, ಯೋಸ್ತಿನಂತ ಇಕ್ಕೊಂತಾರೆ, ಯಾರು ಇಕ್ಕೊಂಬಲ್ಲ. ಹ್ಞೂ ಅದಕ್ಕೇನೆ ಇರಬೇಡ ಅಂತ ಹೇಳಿ ಮನೆಯಿಂದ ಹಸಿ ಕಾಯ್ಕವಳೆ ಬ್ಯಾಗ್ ತೆಗ್ದ ಅಜ್ಜಿ ಸರಿಯಾಗಿ ಆಗೈತಿ ಇವಾಗ. ಅಷ್ಟಿಷ್ಟು ಜಂಬ ಇರಲಿಲ್ಲ ಬಿಡತೆ, ಅಯ್ಯಯ್ಯಪ್ಪ ಅಷ್ಟಿಷ್ಟು ಇರಲಿಲ್ಲ, ಇವಾಗ ಸರಿಯಾಗಿ ಆಯಿತು. ಹೋಗ್ತೀವೇಳ, ಈ ನಿಂದು ಏನು ಒಂದೇ ಅಲ್ಲ, ನಾವೇನು ಬಾಡಿಗೆ ಮನೆಗೆ ಇದೇ ಊರಾಗೆ ಇರ್ತೀವಿ, ಬಾಡಿಗೆ ಮನೆಯಾಗೆ ಇದ್ದು ನಾವು ಇಲ್ಲೇ ಇರ್ತೀವಿ. ಹ್ಞೂ ನಾವೇನೇನು ನಮ್ಮೂರಿಗೆ ಹೋಗಲ್ಲ, ಇಲ್ಲೇ ಇರ್ತೀವಿ ನೋಡು. ಹ್ಞೂ ವಯಸ್ಸಾದ ಕಾಲಕ್ಕೆ ನೀನು ಯಾರು ನೋಡಲ್ವಲ್ಲ, ಅವಾಗ ಗೊತ್ತಾಗುತ್ತೆ. ಹ್ಞೂ ಥೂ, ಏನೇ ಅಂದ್ರೆ ನಿನ್ನ ಬುದ್ಧಿನೇ ಅಷ್ಟು, ಹೋಗು. ಹ್ಞೂ ಹೋಗ್ತೀವಿ ನಾವೆಲ್ಲಾದ್ರೂ ಬೇರೆ ಕಡೆ ಒಂದು ಮನೆ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇರ್ತೀವಿ. ಹ್ಞೂ ಇಲ್ಲೋಡಿಲಿ ನಿನ್ನೆ ನಿನ್ನಲ್ಲೆಲ್ಲೆಲ್ಲೂ ಬಿಡ್ಕಮಲ್ಲ, ಬಾ ಇಲ್ಲಿ ಹೇಳ್ತೀನಿ ಆಮೇಲೆ.
ನಡಿಯಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾವತ್ತು ಹೇಳಿದ್ರು ಕೇಳಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಈ ಮೂರು ದಿನದಿಂದಲೂ ಗಲಾಟೆ, ಮನೆಯಾಗ ಇರಬೇಡ್ರಿ ಇರಬೇಡ್ರಿ ಅಂತ. ಈ ಮೂರು ದಿನ ನಮಗೆ ಸಾಕಾಗೈತತ್ತ, ಇನ್ನೇನು ಮಾಡೋಣ ನಡಿ. ಹ್ಞೂ ಆಗ್ದಿಲ್ದಾರ ಎದುರಿಗೆಲ್ಲ ಸಾದ್ರ ಮಾಡ್ತೈತಿ ಅಮ್ಮ. ಮತ್ತು ನಾನು ಹೇಳ್ದೆ ತಾನೇ ಈ ಮನೆಗಳಿಂದನ ಹೋಗ್ರಮ್ಮ ಅಂತ. ಸುಮ್ಮನೆ ಒಳ್ಳೆ ಮಾತನಾಗೆ ಹೋಗಿದ್ರೆ ಹಾಂ ನಾನು ಈ ಮನೆಯಿಂದನ ಹಿಂಗೆ ತೆಗ್ದು ಎಸಿತಾನೆ ಇರಲಿಲ್ಲ ಬ್ಯಾಗ್ನಾಗ ಬಟ್ಟೆ ತುಂಬಿ. ಹ್ಞೂ ನೀವು ಸುಮ್ ನಿಮ್ಮ ಪಾಡಿಗೆ ನೀವು ಹೋಗ್ಬೇಕಾಯ್ತು. ನಾನು ಹೇಳ್ದೆ ತಾನೇ ಮೂರು ದಿನದಿಂದ ಹೇಳ್ತಾ ಇದ್ದೀನಿ ಮನೆಯಾಗ ಇರಬೇಡ್ರಿ ಅಂತ. ನೀವು ಇಲ್ಲಿದ್ದರೆ ಮತ್ತೆ ಇವನು ಯಾವನ್ನ ಕರ್ಕೊಂಬಂದು ಇವ್ನು ಕೋ ನಮ್ಮ ಹಿಂದ್ಲನಲ್ಲ ಮುಂದ್ಲನಲ್ಲ ಇವನು ಯಾವನ ಹ್ಞೂ ಇವನು ಕ ಮಕ ಕಂಡಿಲ್ ತಿಕ್ಕ ಕಂಡಿಲ್ ಅಂತ ಅಂತಂದು ಮನೆಗೆ ಕಿಕ್ಕೊಂಡ್ರೆ ನಮಗೆ ಏನು ಅನ್ಸುತ್ತೆ? ಹ್ಞೂ ಮನೆಯಾಳ ನನ್ನ ಮಗನ್ನ.
ನನಗೆ ಯಾಕೆ ಈ ಥರ ಬೈತಾ ಇದ್ದಾರೆ ನಿಮ್ಮ ಅಜ್ಜಿ? ಅಯ್ಯೋ, ಇವ್ರಿಗೆ ಯಾಕಪ್ಪ ಸ್ವಲ್ಪ ತಲೆ ಲೂಸ್ ಅನಿಸುತ್ತೆ.
ಹಪ್ಪಳ ಕೊಡ್ಬಿಡ್ತೀನಿ ತಲ್ಲು ಜಂತೆ ನೀನು ತಲ್ಲೂಜು ಗುಲಾಮ. ಹ್ಞೂ ಸರಿಯಾಗಿ ಮಾತಾಡೋದು ಕಲಿ. ತಲ್ಲು ಜಂತ ತಲ್ಲೋಜು. ಹ್ಞೂ ನೀನು ತಲ್ಲೂಜಾಗಿರೋದಕ್ಕೆ ಹಂಗೆ ದೇವ್ತಿ ನಂಗೆ ತಿಂಬೋದು ಕಪಾಲಟ್ ನನ್ನ ತಾನಿ. ಅಲ್ಲ ಕೆಂಚಜ್ಜಿ ಸರಿಯಾಗಿ ಬೈತಾಳ್ ಕಣ ಅಜ್ಜಿ. ಸುಮ್ಮನಿರತ್ತೆ, ನಗ್ಬೇಡ. ಯಾಕೆ ನಗ್ತೀಯಾ? ನಗಬೇಕು ಸುಮ್ಮನಿರು. ನಮಗೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಅವ್ರು ಹೆಂಗೆ ನಗ್ತಾರೆ ಗೊತ್ತಾ? ಏನಾದರೂ ಸ್ವಲ್ಪ ನಮ್ಮ ಮನೇಲಿ ಹೆಚ್ಚು ಕಡಿಮೆ ಆದಾಗ, ಹಾಂ ಮೊನ್ನೆ ಲಿಕ್ಕಿ ವಿಕ್ಕಿ ಅವರು ಏನೋ ನನ್ನ ಬೈತಾ ಇದ್ರು, ಹಾಂ ಏನೋ ಕೇಳಿದ್ರು, ಸಡನ್ನಾಗಿ ನಾನು ತಗೊಂಬಂದು ಕೊಡಲಿಲ್ಲ, ಅದಕ್ಕೆ ನನ್ನ ಬೈದರು. ಅದಕ್ಕೆ ಇವಳು ನಿಂತ್ಕೊಂಡು ನನ್ನ ಎದುರುಗಡೆ ಸ್ಕೋಪ್ ಕೊಡ್ತಾ ಇದ್ದಾಳೆ, ನಗ್ತಾ ಇದ್ದಾಳೆ. ಬೈದ ಬೈಸ್ಕೊ ಇನ್ನ ಜಗಳ ಆಡ್ತಾರೆ ಅಂತ ಹೇಳಿ ಇವಳು ಏನು ಹಂಗೆ ನಾನು ನೋಡಿ ನಗ್ತಾವಳೆ. ಹ್ಞೂ ಆವಾಗ ಗೊತ್ತಾಯ್ತು, ಓ ಇವಳು ಎಂಥವಳು ಅಂತ. ಹ್ಞೂ ನಮಗೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಹೆಂಗೆ ನಗಾಡ್ತಾಳೆ ಅಂತ. ಅಷ್ಟೇ, ನಾನು ಆಗ್ಲೆಲ್ಲ ಹೇಳಲ್ಲ. ಇವಾಗ ವಾರಕ್ಕೆ ಹಾಕಿನಿ, ಸುಮ್ಮನೆ ಹೋಗೋದು ಕಲೀರಿ. ನನ್ನ ಮನೆ ಬೀಗ ಹಾಕಿ ನನ್ನ ಕೂಲಿ ಹೋಗ್ತೀನಿ. ಇವಾಗ ಹಿಂಗಾಡ್ತಾಳೆ, ಅಯ್ಯೋ ದೇವ್ರೇ. ನಡಿಯ ಮತ್ತೆ ಹೋಗೋಣ. ಹ್ಞೂ ಸುಮ್ಮನೆ ಎಲ್ಲನ ಇರೋಣ. ಇವತ್ತಾಗ ಯಾವ ಜನ ಜಗಳ ಮಾಡ್ಕೊಂಡು ಸಾಕಾಗೈತೆ ಎಲ್ಲನ ಆತು. ಬಾಡಿಗೆ ಮನ್ಗೊಳಗೆ ಇರೋಣ ನಡಿ. ಹ್ಞೂ ಎಲ್ಲನ ದುಡ್ಡು ಪಡ್ಡು ಎಲ್ಲನ ತಕ ಹ್ಞೂ ತಕೊಂಡು ಎಲ್ಲನ ಹೋಗೋಣ. ಎಲ್ಲನ ಏನು ದುಡ್ಡು ಐತಿ, ದುಡ್ಡಿದ್ರೆ ಏನು ಬಾಡಿಗೆ ಮನ್ಗಳು ಎಲ್ಲ ನಾತ್ ಮಸ್ತ ಸಿಗ್ತಾರೆ. ಹ್ಞೂ ನಡಿ ಹೋಗೋಣ, ಇವ್ಳು ಸವಸನೇ ಬೇಡ ಈ ಅಜ್ಜಿದು. ಹ್ಞೂ ನಡಿ ಹೋಗೋಣ. ನಮ್ಮನ್ನ ಈ ಮನೆಯಿಂದ ಹಸಿಗೆ ಹಾಕಿದ್ಲು. ಹ್ಞೂ ಈ ಅಜ್ಜಿ ಈ ಮನೆಯಾಗ ಇರಬೇಡ್ರಿ ಅಂತ ಹೇಳಿ ಮನೆ ಬೀಗ ಹಾಕೊಂಡು ನಾನು ಕೋಲಿ ಹೋಗ್ತೀನಿ ಅಂತ ಹೇಳಿ ಅದೇ ಹೋಗ್ಬಿಟ್ಲು. ಇನ್ನು ಇರೋದು ಹ್ಞೂ ಈ ಅಜ್ಜಿಗೆ ತಾಡಿ. ಹ್ಞೂ ನಾವು ಸರಿಯಾಗಿ ಮಾಡ್ತೀವಿ, ಗೊತ್ತಾಗುತ್ತೆ. ಅಲ್ಲ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನಮ್ಗೆ ಯಾಕೆ ಹಿಂಗೆ ಮಾಡಿದ್ಲು ಈ ಅಜ್ಜಿ? ಥೂ, ಏನೇಂದ್ರೂ ಇವಾಗ ಒಳ್ಳೇದು ಮಾಡಬಾರ್ದು ಅನ್ನಿಸ್ತೈತಿ. ನಾವು ತುಂಬ ಒಳ್ಳೇದು ಮಾಡ್ತೀವಿ ಯಾರಿಗೇ ಆಗಲಿ, ಅದಕ್ಕೆ ನಮಗೆ ಕೆಟ್ಟದ್ದಾಗ್ತೈತಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.